ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಸಿರಿಗನ್ನಡ ಪಠ್ಯದ ಹಲಗಲಿ ಬೇಡರು ಎನ್ನುವ ಪದ್ಯಭಾಗದ ಕೃತಿಕಾರರ ಪರಿಚಯ ಹಾಗೂ ಪದ್ಯದ ಸಂಪೂರ್ಣ ವಿವರಣೆಯನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೆಯದಾಗಿ ಕೃತಿಕಾರರ ಪರಿಚಯ. ಪ್ರಸ್ತುತ ಒಂದು ಪದ್ಯಭಾಗವಾದಂತಹ ಹಲಗಲಿ ಬೇಡರು ಅನ್ನೋದನ್ನು ಜನಪದರ ರಚಿತವಾದಂತಹ ಕೃತಿಗಳಿಂದ, ಜನಪದರ ಲಾವಣಿಗಳಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಜನಪದ ಅಂತ ಅಂದರೆ ಒಬ್ಬರ ಬಾಯಿಯಿಂದ ಮತ್ತೊಬ್ಬರ ಬಾಯಿಗೆ ಬೆಳೆದು ಬಂದಂತಹ ಸಾಹಿತ್ಯವನ್ನು ನಾವು ಜನಪದ ಸಾಹಿತ್ಯ ಅಂತ ಕರಿತೇವೆ. ಗೊತ್ತಿರುವಂಥದ್ದಲ್ವಾ? ಆಗಿನ ಕಾಲದಲ್ಲಿರುವಂಥ ಜನರೆಲ್ಲ ಕೂಡ ಈ ರೀತಿ ಲಾವಣಿಗಳ ರೂಪದಲ್ಲಿ, ಪದ್ಯಗಳ ರೂಪಗಳಲ್ಲಿ, ಹಾಡುಗಳ ರೂಪಗಳಲ್ಲಿ, ಕೀರ್ತನೆಗಳ ರೂಪದಲ್ಲಿ ಏನಂದರೆ ಒಬ್ಬರಿಂದ ಮತ್ತೊಬ್ಬರಿಗೆ ಹಾಡುಗಳು ಬಾಯಿಯಿಂದ ಬಾಯಿಯ ಮೂಲಕ ಹರಿದು ಬರ್ತಾ ಇತ್ತು, ತಮ್ಮ ಬೇಸರಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ. ಆ ರೀತಿ ಜನಪದಗಳ ಹುಟ್ಟಿಗೆ ಕಾರಣವಾಯಿತು. ಅದರಲ್ಲಿರುವಂಥದ್ದು ಒಂದು ಯಾವುದು ಅಂತಂದರೆ ಹಲಗಲಿ ಬೇಡರು. ಬಹಳ ವಿಶಿಷ್ಟಪೂರ್ಣವಾದಂತಹಗಳ ಸಾಹಿತ್ಯಗಳಲ್ಲಿ ಇದೊಂದು ಬಹಳ ವಿಶಿಷ್ಟವಾದಂಥದ್ದು ಅಂತ ಹೇಳ್ಬೋದು. ಅದರ ಕುರಿತಂತೆ ನೋಡೋದಾದರೆ, ಲಾವಣಿಗಳು ಜನಪದ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ, ಹೌದಲ್ವಾ? ನಾನು ಹೇಳಿದೆ ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು ಅಂತ. ಅದರಲ್ಲಿ ಇದು ಲಾವಣಿ ಅಂತ ಹೆಸರಿಸ್ಬೋದು ನಾವು. ಲಾವಣಿಗಳು ಏನಂತಂದರೆ ಜನಪದ ಸಾಹಿತ್ಯದಲ್ಲಿರುವಂಥ ಒಂದು ವಿಶಿಷ್ಟ ಪ್ರಕಾರ. ವೀರತನ, ಸಾಹಸವನ್ನು ವರ್ಣಿಸುವುದರಿಂದ ಲಾವಣಿ ಎಂದರೆ ವೀರಗೀತೆಯನ್ನು ಎಂದು ಕರೆಯುವುದು ಕೂಡ ವಾಡಿಕೆ. ಲಾವಣಿಗಳನ್ನು ಇನ್ನೊಂದು ಹೆಸರಿನಲ್ಲಿ ಏನಂತ ಕರಿತಾ ಹೋಗ್ತಾರಂತೆ? ವೀರಗೀತೆ ಅಂತ ಕರೀತಾರೆ. ಯಾಕಂತ ಹೇಳಿದ್ರೆ ಈ ಒಂದು ಲಾವಣಿಗಳಲ್ಲಿ ಹೆಚ್ಚಿನದ್ದಾಗಿ ಏನನ್ನು ವರ್ಣಿಸ್ತಾ ಹೋಗಿರ್ತಾರಂತೆ ಜನಪದರು? ವೀರತನವನ್ನು, ಸಾಹಸವನ್ನು ವರ್ಣಿಸ್ತಾ ಹೋಗಿರ್ತಾರೆ. ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ಆಗಿರಬಹುದು, ಯಾವುದೋ ಒಂದು ಗುಂಪಿನ ಬಗ್ಗೆ ಆಗಿರಬಹುದು, ಈ ರೀತಿಯ ವಿವರಣೆಗಳನ್ನು ಇಲ್ಲಿ ಕೊಡ್ತಾ ಹೋಗಿರ್ತಾರೆ. ಏಕ ಘಟನೆಯನ್ನಾಧರಿಸಿದ್ದು ಕಥಾನಾತ್ಮಕವಾಗಿರುವಂತಹ ಲಾವಣಿಗಳು ಹಾಡಿನ ರೂಪದಲ್ಲಿ ಕಟ್ಟಿದಂತಹ ಕತೆಗಳು. ಜನಸಾಮಾನ್ಯರು ರಚಿಸಿರುವಂತಹ ಲಾವಣಿಗಳು ವಸ್ತುನಿಷ್ಠವಾಗಿರುತ್ತವೆ. ಇಂದಿನಿಂದ ವ್ಯಾಪಕ ಪರಂಪರೆಯಲ್ಲಿ ಉಳಿದು ಬಂದದ್ದು ಐತಿಹಾಸಿಕ ಮಹತ್ವವನ್ನು ಪಡೆದಿವೆ ಅಂತ ಹೇಳ್ತಾ ಹೋಗ್ತಾರೆ. ಗದ್ಯದ ಹೊಳಹನ್ನು, ಭಾವಗೀತದ ಸತ್ವವನ್ನು ಹೊಂದಿರುವ ಲಾವಣಿಗಳು ಧ್ವನಿ ರಮ್ಯತೆಯನ್ನು, ಅರ್ಥ ಸೌಂದರ್ಯವನ್ನು ಹೊಂದಿದೆ. ನೋಡು, ಲಾವಣಿಗಳು ಏನೇನನ್ನು ಒಳಗೊಂಡಿರ್ತವೆ ಅಂತಂದರೆ ಒಂದು ಪದ್ಯದ ರೂಪದ ವಿವರಣೆಯನ್ನು ಹೊಂದಿದ್ರೂ ಕೂಡ ಅದರಲ್ಲಿ ಭಾವಗೀತೆ, ಭಾವನೆಯನ್ನು ಒಳಗೊಂಡಿರೋದ್ರಿಂದ ಅದು ಭಾವಗೀತೆಯ ರೀತಿಯಲ್ಲಿ ಕೂಡ ವ್ಯಕ್ತಗೊಳ್ತಾ ಹೋಗ್ತವೆ, ಅರ್ಥ ಸೌಂದರ್ಯವನ್ನು ಹೊಂದಿರ್ತವೆ ಅಂತ ಹೇಳ್ತಾ ಹೋಗ್ತಾರೆ. ಇದಿಷ್ಟು ಏನಪ್ಪ ಅಂತಂದರೆ ಲಾವಣಿಗಳಿಗಿರುವಂತಹ ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಲಾವಣಿಗಳು ಕೂಡ ಯಾವುದ್ರಲ್ಲಿ ಬರ್ತಾ ಹೋಗುತ್ತೆ? ಜನಪದ ಸಾಹಿತ್ಯದ ಒಂದು ಪ್ರಕಾರವಾಗಿದೆ ಅಂತ ನೆನ್ಪಿಡಬೇಕಾದಂಥದ್ದು. ಹಾಗಿದ್ರೆ ಈ ಒಂದು ಜನಪದವಾಗಿದ್ದರೂ ಕೂಡ ಇದನ್ನು ಯಾರಾದರೂ ಒಬ್ಬರು ಸಂಪಾದಿಸಿ ನಮಗಿಲ್ಲಿ ನೀಡಬೇಕಾಗಿರುತ್ತೆ. ಅದರಿಂದಾಗಿ ಇದನ್ನು ಪ್ರಸ್ತುತ ಸಂಪಾದಿಸಿರುವಂಥವ್ರು ಯಾರಪ್ಪ ಅಂತ ಹೇಳಿದ್ರೆ, ಪ್ರಸ್ತುತ ಲಾವಣಿಯನ್ನು ಡಾಕ್ಟರ್ BS Gadagimath ಅವರ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದು ಸಂಪಾದಿಸಿ ನಮಗೆ ನೀಡಲಾಗಿದೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಹೋಗ್ಬೋದಲ್ಲ? ಇದಿಷ್ಟು ಏನಪ್ಪ ಅಂತಂದರೆ ಕೃತಿಕಾರರ ಪರಿಚಯ. ನಂತರ ಒಂದು ಪದ್ಯಭಾಗದ ಪ್ರವೇಶವನ್ನು ನೋಡೋದಾದರೆ, ಜನಪದ ಸಾಹಿತ್ಯ ಶ್ರೀಸಾಮಾನ್ಯನ ಅನುಭವ ಹಾಗೂ ಕ್ರಿಯೆಗಳೊಂದಿಗೆ ಸಹಜ ಸ್ಫೂರ್ತಿಯಿಂದ ಹೊರಹೊಮ್ಮಿದ ನುಡಿಮುತ್ತು. ಹೌದಲ್ವಾ? ಜನಪದ ಸಾಹಿತ್ಯ ಅಂದ್ರೇ ಹೇಳ್ದೆ ನಾನು, ಅನುಭವಜನ್ಯವಾದಂತಹ ಒಂದಷ್ಟು ಅರ್ಥಪೂರ್ಣವಾದಂತಹ ಕೀರ್ತನೆಗಳು ಅಥವಾ ಕೆಲವೊಂದಷ್ಟು ಲಾವಣಿಗಳಿಗೆ ನಾವು ಜನಪದ ಅಂತ ಕರಿತೇವೆ, ಜನಪದ ಸಾಹಿತ್ಯ. ಶಿಷ್ಟ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯವೇ ಮೂಲ ಪ್ರೇರಣೆ. ಅದರಲ್ಲಿ ಜನಪದ ಗೀತೆಗಳಿಗೆ ಅಗ್ರಸ್ಥಾನ. ಜನಪದ ಕತೆ, ಗಾದೆ, ಒಗಟು ಮತ್ತು ಲಾವಣಿಗಳು ಪ್ರಮುಖ ಪ್ರಕಾರಗಳು. ಜನಪದದಲ್ಲಿ ಏನಪ್ಪ ಅಂತ ಹೇಳಿದರೆ ಜನಪದ ಕತೆಗಳಾಗಿರಬಹುದು, ಗಾದೆಗಳಾಗಿರಬಹುದು, ಒಗಟು ಮತ್ತು ಲಾವಣಿಗಳು ಅದರಲ್ಲಿರುವಂಥ ಪ್ರಮುಖ ಪ್ರಕಾರಗಳು. ನಾಡು ನುಡಿಗಾಗಿ ಶ್ರಮಿಸಿದಂತಹ ಸಾಧಕರನ್ನು ಕುರಿತ ವ್ಯಕ್ತಿಚಿತ್ರಗಳು ಹಾಗೂ ಐತಿಹಾಸಿಕ ವಿವರಗಳನ್ನು ಅಭಿವ್ಯಕ್ತಿಸುವಲ್ಲಿ ಲಾವಣಿಗಳಿಗೆ ಪ್ರಮುಖ ಸ್ಥಾನ. ವಾಣಿಜ್ಯ ಮೂಲವನ್ನಿರಿಸಿಕೊಂಡು ಭಾರತಕ್ಕೆ ಆಗಮಿಸಿದಂತಹ ಬ್ರಿಟಿಷರು ಸಿಪಾಯಿ ದಂಗೆಯ ಅನಂತರ ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ನಮಗಿದು ಗೊತ್ತಿರೋವಂಥದ್ದೇ ಅಲ್ವಾ? ಬ್ರಿಟಿಷರು ನಮ್ಮ ಭಾರತಕ್ಕೆ ಮೊದಲನೇದಾಗಿ ಏನಕ್ಕೆ ಬಂದಿದ್ದು? ವಾಣಿಜ್ಯ ಮೂಲವನ್ನಿರಿಸಿಕೊಂಡು, ಅಂದರೆ ವ್ಯಾಪಾರದ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಭಾರತಕ್ಕೆ ಬಂದಿರ್ತಾರೆ. ಆದರೆ ಅವ್ರು ಮಾಡಿದಂತಹ ಕಾರ್ಯಗಳೇ ಬೇರೆ ಬೇರೆಗಳು. ಅವರು ನಮ್ಮ ಮೇಲೆ ಒಂದು ಹಿಡಿತವನ್ನು ಸಾಧಿಸೋದಕ್ಕೆ ಸ್ಟಾರ್ಟ್ ಮಾಡಿ ನಮ್ಮಲ್ಲಿರುವಂಥ ಸ್ವತಂತ್ರವನ್ನೆಲ್ಲ ಕಸಿದುಕೊಂಡಿರ್ತಾರೆ. ನಿಶಸ್ತ್ರೀಕರಣ ಕಾಯ್ದೆಯನ್ನು ಕೂಡ ಜಾರಿಗೆ ತಂದಿರ್ತಾರೆ. ಸಿಪಾಯಿ ದಂಗೆ ಆಗಿರುತ್ತಲ್ಲ, ಸೊ ಅದರಿಂದನಾಗಿ ಭಾರತೀಯರ ಯಾರ ಬಳಿಯಲ್ಲೂ ಕೂಡ ಶಸ್ತ್ರಗಳನ್ನು ಹೊಂದಿರಬಾರ್ದು, ಯಾವುದೇ ರೀತಿಯ ಶಸ್ತ್ರಗಳನ್ನು ಹೊಂದಿರಬಾರ್ದು, ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದಿರ್ತಾರೆ. ಸ್ವತಂತ್ರ ಪ್ರಿಯರಾಗಿದ್ದಂತಹ ಹಲಗಲಿ ಬೇಡರು ಕಾಯಿದೆಯನ್ನು ವಿರೋಧಿಸಿ ಹುತಾತ್ಮರಾಗ್ತಾರೆ. ಸ್ವತಂತ್ರ ಪ್ರಿಯರು ಹಲಗಲಿ ಬೇಡರೇನಪ್ಪ ಅಂದರೆ ಸ್ವತಂತ್ರ ಪ್ರಿಯರು ತಮ್ಮ ಬೇಟೆಗಾಗಿ ಕೆಲವೊಂದಷ್ಟು ಆಯುಧಗಳನ್ನು ತಮ್ಮ ಬಳಿಯಲ್ಲಿ ಇಟ್ಕೊಂಡಿರ್ತಾರೆ. ತಮಗೆ ಇಷ್ಟ ಬಂದಂತೆ ನಾವಿರಲಿಕ್ಕೆ ಅವರು ಇಚ್ಛೆ ಪಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನು ಮಾಡ್ತಾರೆ, ಈ ಒಂದು ಕಾಯ್ದೆಯನ್ನು ವಿರೋಧಿಸೋದ್ರ ಮೂಲಕ ಅವರು ದಂಗೆಯನ್ನು ಎದ್ದು ಈ ಒಂದು ದಂಗೆಯಲ್ಲಿ ಹುತಾತ್ಮರಾಗ್ತಾರೆ. ಈ ಸಂದರ್ಭದಲ್ಲಿ ಅನಕ್ಷರಸ್ಥ ಸಮುದಾಯದಲ್ಲಿದ್ದಂತಹ ಸ್ವತಂತ್ರ ಪ್ರೇಮವನ್ನು ಪರಿಚಯಿಸಿ ದೇಶ ಪ್ರೇಮವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವಂಥದ್ದು ಇಲ್ಲಿನ ಪ್ರಸ್ತುತ ಪದ್ಯದ ಆಶಯ. ಒಂದು ಪದ್ಯವನ್ನು ನಮಗೆ ಏನಕ್ಕಾಗಿ ಕೊಟ್ಟಿದ್ದಾರೆ ಅಂತಂದರೆ, ಪ್ರಸ್ತುತ ಒಂದು ಸಮಾಜದಲ್ಲಿರುವಂತಹ ವಿದ್ಯಾರ್ಥಿಗಳಲ್ಲಿ ದೇಶ ಪ್ರೇಮವನ್ನು ಬೆಳೆಸೋದಕ್ಕೆ ಈ ಒಂದು ಪದ್ಯ ಭಾಗವನ್ನು ನಮಗೆ ಕೊಡ್ತಾ ಹೋಗಿದ್ದಾರೆ. ಹಲಗಲಿ ಬೇಡರು ಯಾವ ಯಾವ ರೀತಿಯ ದಂಗೆಯನ್ನು ಎದ್ದರು, ಎಷ್ಟು ಕಷ್ಟವನ್ನು ಪಟ್ಟರು, ಎಷ್ಟು ಜನ ಹುತಾತ್ಮರಾದರು, ಏನೆಲ್ಲ ನಡೀತು, ಅವರಲ್ಲಿರುವಂತಹ ದೇಶಪ್ರೇಮ ಎಂಥದ್ದು, ಎಷ್ಟು ಕಿಚ್ಚೆಬ್ಬಿಸುವಂಥ ಗುಣ ಇದೆ ಅವರಲ್ಲಿ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬಹುದು. ಅದರಿಂದ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ ಹೋಗುತ್ತೆ ಅನ್ನೋದನ್ನು ಇಲ್ಲಿ ಪ್ರಸ್ತುತ ಪದ್ಯಭಾಗದಲ್ಲಿ ನಮಗೆ ತಿಳಿಸ್ಕೊಡ್ತಾ ಹೋಗಿದ್ದಾರೆ. ಆಗ್ಬೋದಲ್ಲ? ಸೊ ಇದು ಒಂದು ಪದ್ಯಭಾಗದ ಒಂದು ಸಂಪೂರ್ಣ ವಿವರಣೆಯನ್ನು ನೋಡೋದಾದರೆ ನಾವಿವಾಗ ಅದಕ್ಕಿಂತ ಮೊದಲನೆಯದಾಗಿ ಕೆಲವೊಂದಷ್ಟು ಪದಗಳ ಅರ್ಥ ನಮಗೆ ಗೊತ್ತಿರಬೇಕಾಗತ್ತೆ. ಆ ಒಂದು ಪದಗಳನ್ನು ನೋಡ್ತಾ ಹೋಗೋದಾದರೆ ಪದಗಳ ಅರ್ಥ ಅಗಸಿ ಅಂತಂದರೆ ಹೆಬ್ಬಾಗಿಲು ಅಂತ ಗೊತ್ತಿರಬೇಕು, ಹೌದಲ್ವಾ? ಅಗಸಿ ಹೆಬ್ಬಾಗಿಲು, ಅಗಸಿ ಬಾಗಿಲು ಅಂತೀವಲ್ಲ ಹಾಗೆ ಹೆಬ್ಬಾಗಿಲು ಆಗ್ಬೋದಲ್ಲ. ಕಾರಕೂನ ಅಂತಂದರೆ ಗುಮ್ಮಸ್ತ, ಗುಮ್ಮಸ್ತಕ್ಕೆ ನಾವೇನಂತ ಕರಿತೀವಿ? ಕಾರಕೂನ ಅಂತ ಕರೆದಿದ್ದಾರೆ ಇಲ್ಲಿ, ಓಕೆನಾ? ಕೊಳ್ಳಿ ಅಂತಂದರೆ ಬೆಂಕಿ, ಘೋರ ಅಂದರೆ ಆಪತ್ತು, ಜತ್ತ ಅಂದರೆ ಜೊತೆ, ಜೊತೆಗೆ ಇಲ್ಲಿ ಜತ್ತ. ಕೆಲವೊಂದಷ್ಟು ಗ್ರಾಂಥಿಕ ರೂಪಗಳು ಅಥವಾ ಏನಂತಂದರೆ ಗ್ರಾಮೀಣ ಭಾಷೆಯ ಒಂದು ಕೆಲವೊಂದು ಪದಗಳನ್ನು ಕೂಡ ಇಲ್ಲಿ ಬಳಸ್ತಾ ಹೋಗಿದ್ದಾರೆ. ಅದಕ್ಕಾಗಿ ಈ ರೀತಿಯ ಪದಗಳು ಬಂದಿದೆ. ಟಾರ ಅಂತ ಬಂದಿದೆ. ಟಾರ ಅಂದರೆ ನಾಶ ಅಂತ, ಬಂಟ ಅಂತಂದರೆ ವೀರ, ಲೂಟಿ ಅಂದರೆ ಸುಲಿಗೆ, ಅಥಾರ ಅಂದರೆ ಆಯುಧ, ಹುಕುಂ ಅಂದರೆ ಆದೇಶ, ಕಸರತ್ತು ಅಂದರೆ ಚಮತ್ಕಾರ, ಕುಮಕಿ ಅಂದರೆ ಸಹಾಯ, ಒತ್ತಾಸೆ, ಘಾತಕ ಅಂದರೆ ದ್ರೋಹಿ, ಚರಿಗೆ ಅಂದರೆ ತಂಬಿಗೆ, ಜಲದ ಅಂದರೆ ತೀವ್ರ, ದಂಡು ಅಂದರೆ ಸೈನ್ಯ, ಭರಪೂರ ಅಂತ ಅಂದರೆ ಪ್ರವಾಹ, ವಿಲಾತಿ ಅಂದರೆ ವಿಲಾಯಿತಿ, ಮಸಲತ್ತು ಅಂದರೆ ಪಿತೂರಿ, ಒಳಸಂಚು, ಇದಕ್ಕೆ ನಾವು ಮಸಲತ್ತು ಅಂತ ಕರಿತೀವಿ. ಇದಿಷ್ಟು ಪದಗಳ ಅರ್ಥ. ತದನಂತರ ನಾವು ಈಗ ಪದ್ಯ ಭಾಗವನ್ನು ನೋಡ್ತಾ ಹೋದರೆ ನಮಗೆ ಸಂಪೂರ್ಣ ವಿವರಣೆ ಅರ್ಥ ಆಗ್ತಾ ಹೋಗುತ್ತೆ, ಆಗ್ಬೋದಲ್ಲ? ತುಂಬ ಚೆನ್ನಾಗಿರುವಂಥದ್ದು, ತುಂಬ ಭಾವನಾತ್ಮಕವಾಗಿರುವಂಥದ್ದು, ತುಂಬ ದೇಶಪ್ರೇಮವನ್ನು ಮೂಡಿಸುವಂತಹ ಒಂದು ಪದ್ಯ ಭಾಗ ಹಲಗಲಿ ಬೇಡರು. ಇವಾಗ ನೋಡ್ತಾ ಹೋಗೋಣ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ. ಈ ಒಂದು ಪದ್ಯ ಇದರ ಒಂದು ಸಾರಾಂಶವನ್ನು ನಾವು ನೋಡ್ತಾ ಹೋಗೋದಾದರೆ, ಈ ಪದ್ಯ ಭಾಗವನ್ನು ನಾನು ಆಗಲೇ ಹೇಳ್ದಾಗೆ ಡಾಕ್ಟರ್ BS Gadagimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಆರಿಸಲಾಗಿದೆ. ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಗೊತ್ತಿರೋವಂಥದ್ದಲ್ವ? ಈಸ್ಟ್ ಇಂಡಿಯಾ ಕಂಪನಿ ಕ್ರಿಸ್ತಶಕ 1857ರಲ್ಲಿ ನಿಶಸ್ತ್ರೀಕರಣ ಕಾಯ್ದೆ ಅಥವಾ ಶಸ್ತ್ರಾಸ್ತ್ರ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತಂದಿತ್ತೆ. ಉತ್ತರ ಕರ್ನಾಟಕದ ಮುಧೋಳ ಪ್ರಾಂತ್ಯದ ಇಂದಿನ ಕಲಾದಗಿ ಜಿಲ್ಲೆಯಲ್ಲಿರುವಂತಹ, ಈಗಿನ ಬಾಗಲಕೋಟೆ ಜಿಲ್ಲೆಯನ್ನು ನಾವು ಕಲಾದಗಿ ಅಂತ ಮುಂಚೆ ಕರೀತಾ ಇದ್ದರು. ಹಲಗಲಿಯ ಕತ್ತಿ ಹಿಡಿದು ಹೋರಾಡುವ ವೀರ ಬೇಡ ಜನಾಂಗಕ್ಕೆ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಉಂಟು ಮಾಡಿತ್ತಂತೆ. ನಿಶಸ್ತ್ರೀಕರಣ ಕಾಯ್ದೆ ಆಗಲೇ ಹೇಳಿದ್ನಲ್ವ, ಶಸ್ತ್ರಗಳನ್ನು ಹೊಂದಿರಬಾರ್ದು ಯಾರು ಕೂಡ. ಅದು ಏನು ಮಾಡುತ್ತೆ, ಬೇಡ ಜನಾಂಗಕ್ಕೆ ಏನು ಅಂತ ಹೇಳಿದ್ರೆ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಉಂಟು ಮಾಡುತ್ತೆ. ಆ ಸಮಯದಲ್ಲಿ ಸಿಟ್ಟಿನಿಂದ ಕುಪಿತರಾದಂತಹ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಬಂಡಾಯ ಎದ್ದು ನಡೆಸಿದಂತಹ ಹೋರಾಟವು ಯಶಸ್ಸಿನ ದಡ ಮುಟ್ಟಲಿಲ್ಲ, ಯಶಸ್ಸನ್ನು ಪಡಿಲಿಲ್ಲ. ಇದು ಇಡೀ ಪ್ರಕರಣದ ಬೀಜ ರೂಪದಲ್ಲಿ ಈ ಒಂದು ಪ್ರಸ್ತುತ ಪಲ್ಲವಿ ಇದು. ಈ ಪಲ್ಲವಿಯಲ್ಲಿ ಲಾವಣಿಕಾರ ಏನಂತಂದರೆ ನಿರೂಪಿಸ್ತಾ ಹೋಗ್ತಾರೆ.
ಇಲ್ಲಿ ಹಲಗಲಿಯ ಬೇಡರ ವೀರ ಮತ್ತು ಸಾಹಸ ಗುಣಗಳು ನಮಗೆ ಅಭಿವ್ಯಕ್ತವಾಗ್ತಾ ಹೋಗುತ್ತೆ. ಹಲಗಲಿ ಬೇಡರು ತ್ಯಾಗ ಮತ್ತು ಬಲಿದಾನಗಳ ಮೂಲಕ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತಹ ಮೌಲ್ಯಯುತ ಸಂದೇಶವು ಈ ಲಾವಣಿಯಲ್ಲಿ ನಮಗೆ ಪ್ರಸ್ತುತ ನಮಗೆ ಮಹತ್ವಪೂರ್ಣವಾಗಿ ಅಭಿವ್ಯಕ್ತಗೊಳ್ತಾ ಹೋಗುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಸೊ ನಂತರದ ಪದ್ಯಭಾಗ ಯಾವುದಪ್ಪ ಅಂತ ಹೇಳಿದ್ರೆ, ವಿಲಾಯಿತಿಯಿಂದ ಹುಕುಮ ಕಳುಹಿಸಿತು ಕುಂಪಣಿ ಸರಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳೀರಿ ಹತಾರ. ಅಲಗರ ಹಳ್ಳಿ ಮುಧೋಳ ಹತ್ತರ ಮೆರೆಯಿತೋ ಸುತ್ತಮುತ್ತ, ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗ ರಾಮ ಮಸಲತ್ತ. ಕೈಯಾನ ಹತಾರ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ, ಹತಾರ ಹೋದಿಂದ ಬಾರದು ಜೀವ ಸತ್ತು ಹೋಗುವುದು ಗೊತ್ತ. ಹೊಡೀರಿ ಜಗಳ ಕೂಡಿ ತೀರ್ತೇವು ಕುಮಕಿ ನಮ್ಮದ್ಯಾವತ್ತ, ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲ್ತ. ಕಾರಕೂನನ ಕಪಾಳಕ ಬಡಿದರೆ ಸಿಪಾಯಿ ನೆಲಕ ಬಿತ್ತ, ಆಗಿಂದಾಗ ದುಃಖ ಸುದ್ದಿ ಸಾಹೇಬಗ ಹೋಯ್ತ. ಎಲ್ಲ ಈ ಒಂದು ಪದ್ಯಭಾಗದಲ್ಲಿ ಏನಂತ ಹೇಳಿದ್ರೆ ಎಲ್ಲ ಒಂದು ಗ್ರಾಮೀಣ ಭಾಷೆಯ ರೂಪದಲ್ಲಿ ಇದೆ. ಓದಲಿಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ, ಅರ್ಥವಾಗುತ್ತೆ ಅನ್ನೋ ಒಂದು ಭಾವನೆ ಸಿಗುತ್ತೆ. ಸೊ ಇಲ್ಲೇನು ಹೇಳ್ತಾ ಹೋಗಿದ್ದಾರೆ, ಈಸ್ಟ್ ಇಂಡಿಯಾ ಕಂಪನಿ ನಿಶಸ್ತ್ರೀಕರಣ ಮತ್ತು ಶಸ್ತ್ರಾಸ್ತ್ರ ನಿಯಂತ್ರಣ ಕಾಯ್ದೆಯನ್ನು ತರುತ್ತಲ್ಲ, ಅದರ ಅನ್ವಯವಾಗಿ ಬಲಾತ್ಕಾರ ಮಾಡಿ ಜನರ ಸಾಕ್ಷ್ಯ ಒಂದು ಶಸ್ತ್ರಾಸ್ತ್ರಗಳನ್ನು ಕಿತ್ತುಕೊಳ್ಳುವಂತೆ ಆದೇಶ ಮಾಡುತ್ತೆ. ಇದರಿಂದ ಬೇಟೆಯಾಡುವುದೇ ವೃತ್ತಿಯಾಗಿರುವಂತಹ ಮುಧೋಳ ಪ್ರಾಂತ್ಯದ ಹಲಗಲಿ ಬೇಡರಾದಂಥ ಪ್ರಮುಖರನ್ನು ಹೆಸರಿಸ್ತಾ ಹೋಗ್ತಾರೆ. ಪೂಜೇರಿ ಹನುಮ ಆಗಿರ್ಬೋದು, ಬ್ಯಾಡರ ಬಾಲ, ಭೀಮ, ಜಡಗ, ರಾಮ ಈ ನಾಲ್ವರು ಏನಂತಂದರೆ ಜೊತೆಯಾಗಿ ಬ್ರಿಟಿಷರ ವಿರುದ್ಧ ಒಳಸಂಚನ್ನು ಮಾಡ್ತಾರೆ. ಮುಧೋಳದ ಹತ್ತಿರ ಸುತ್ತಮುತ್ತಲ ಗ್ರಾಮದ ಜನರ ಸಭೆಯನ್ನು ಸೇರಿಸಿ ತಮ್ಮ ಬಲವನ್ನು ಪ್ರದರ್ಶಿಸ್ತಾ ಹೋಗ್ತಾರೆ. ಅಲ್ಲಿ ಸೇರಿದ್ದವರೆಲ್ಲ ನಮ್ಮ ಕೈಯಾರೆ ಯಾವುದೇ ಕಾರಣಕ್ಕೂ ಆಯುಧಗಳನ್ನು ಬ್ರಿಟಿಷರಿಗೆ ಒಪ್ಪಿಸಬಾರ್ದು, ಆಯುಧಗಳು ಹೋದರೆ ನಮ್ಮ ಜೀವವೇ ಹೋದಂತೆ, ಅದರಿಂದ ಬ್ರಿಟಿಷರ ವಿರುದ್ಧ ಒಟ್ಟಾಗಿ ಹೋರಾಡ್ರಿ, ಸತ್ತರೆ ಕೂಡಿಯೇ ಸಾಯೋಣ, ನಮ್ಮ ಸಹಾಯ ನಿಮಗೆ ಯಾವಾಗಲೂ ಇರುತ್ತದೆ ಅಂತ ಮಾತು ಕೊಡ್ತಾರೆ. ಹಲಗಲಿ ಬೇಡರ ಬಳಿ ಆಯುಧಗಳನ್ನು ಕಿತ್ತುಕೊಳ್ಳಲು ಬಂದಂತಹ ಲೆಫ್ಟಿನೆಂಟ್ ಕರ್ನಲ್ JB ಸೆಟೆನ್ಕರ್ ಎಂಬಂಥ ಆಡಳಿತಾಧಿಕಾರಿಗಳು ಕರೆಸಿ ಕಾರಕೂನನ ಕೆನ್ನೆಗೆ ಬೇಡರು ಹೊಡಿತಾರೆ. ಆಗ ಪ್ರತಿ ದಾಳಿ ಮಾಡಿದಂತಹ ಸಿಪಾಯಿಯನ್ನು ಸಾಯಿಸಿ ಅಪಮಾನಗೊಳಿಸ್ತಾರೆ. ಈ ಸುದ್ದಿಯು ತಕ್ಷಣ ಲೆಫ್ಟಿನೆಂಟ್ ಕರ್ನಲ್ JB ಸೆಟೆನ್ಕರ್ ಸಾಹೇಬನಿಗೆ ಹೋಗುತ್ತೆ. ಆಗಿನ ಒಂದು ಕರ್ನಲ್ ಕೂಡ ಹೆಸರಿಸ್ತಾ ಹೋಗ್ಬೋದು ನಾವು, ಆಗ್ಬೋದಲ್ಲ. ಸೊ ಅವರಿಗೆ ಆ ಒಂದು ಸುದ್ದಿ ಈ ರೀತಿ ಹಲಗಲಿ ಬೇಡರು ತಮ್ಮ ಕಾರ್ಕೂನನಿಗೆ, ಬ್ರಿಟಿಷರ ಕಾರ್ಕೂನನಿಗೆ ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಅದು ಗೊತ್ತಾದ ತಕ್ಷಣ ಇಲ್ಲಿ ನಂತರದ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ಹಲಗಲಿ ಬೇಡರ ವೀರ ಮತ್ತು ಸಾಹಸ ಗುಣಗಳು ನಮಗೆ ಅಭಿವ್ಯಕ್ತವಾಗುತ್ತೆ ಆಗ್ಲೇ ಹೇಳ್ದಾಗೆ. ಹಾಗೆ ಹಲಗಲಿ ಬೇಡರ ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿ ಪ್ರಸ್ತುತ ಪದ್ಯಭಾಗ ನಮಗೆ ಅನೇಕ ರೀತಿಯ ವಿವರಣೆಗಳನ್ನು ನೀಡ್ತಾ ಹೋಗುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಆಗ್ಬೋದಲ್ಲ. ನಂತರದ ಪದ್ಯಭಾಗದಲ್ಲಿ ಏನು ಹೇಳ್ತಾ ಹೋಗಿದ್ದಾರೆ, ಸಿಟ್ಟೇಲಿ ಮುಂಗೈ ಕಟ್ಟನೆ ಕಡಕೊಂಡ ಹುಕುಮ ಕೊಟ್ಟ ಸಾಹೇಬಾಗ, ಕುದರಿ ಮಂದಿ ಕೂಡಿ ಮುಟ್ಟಿತೋ ಹಲಗಲಿ ತಳದ ಮ್ಯಾಗ, ಹೊಲಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿನ ಸಿಡಿಲು ಸಿಡಿದಾಂಗ, ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರೋ ಹಿಡಿದು ದಂಗ, ಕಾದಗ ಬರೆದು ಕಳುವ್ಯಾರೋ ಬೇಗ ದಂಡು ಬರಲೆಂತ ಹಿಂಗ, ದಂಡು ಬಂದಿತೋ ತಯಾರಾಗಿ ಜಲದ ಮಾಡಿ ಹಲಗಲಿಗಿ. ನೋಡಿ, ಈ ಪದ್ಯ ಭಾಗದಲ್ಲಿ ಏನು ಹೇಳ್ತಾ ಹೋಗ್ತಾರೆ ಅಂತಂದರೆ, ಹಲಗಲಿ ಬೇಡರು ಕಾರಕೂನ ಮತ್ತು ಸಿಪಾಯಿಯ ಮೇಲೆ ದಾಳಿ ಮಾಡಿದಂತಹ ಸುದ್ದಿ ತಿಳಿದಂತೆಯೇ ಲೆಫ್ಟಿನೆಂಟ್ ಕರ್ನಲ್ ಏನು ಮಾಡ್ತಾನೆ, ತಿಳಿತಿದ್ದಂತೆಯೇ ಅವನು ಜೆ.ಬಿ. ಸೆಟನ್ಕರ್ ಸಾಹೇಬ ಏನು ಮಾಡ್ತಾನೆ, ಬಹು ಕೋಪಗೊಳ್ತಾನೆ. ಹಲಗಲಿಯ ಮೇಲೆ ದಾಳಿ ಮಾಡುವಂತೆ ಅಶ್ವದಳ ಸೈನಿಕರಿಗೆ, ಅಶ್ವದಳ ಅಂತಂದರೆ ಗೊತ್ತಿರೋವಂಥದ್ದಲ್ಲ, ಕುದುರೆ ದಳವನ್ನು ಹೊಂದಿರುವಂತಹ ಸೈನಿಕರಿಗೆ ಆದೇಶವನ್ನು ಮಾಡ್ತಾನೆ. ಈ ಆದೇಶದಂತೆ ಅಶ್ವದಳವು ಒಟ್ಟಾಗಿ ಹಲಗಲಿ ನೆಲದ ಮೇಲೆ ಬಂದು ದಾಳಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸುತ್ತೆ. ಆಗ ಊರಿನೊಳಗಿದ್ದಂತಹ ಬೇಡರು ಬ್ರಿಟಿಷ್ ಸೈನ್ಯದ ಮೇಲೆ ಮುಂಗಾರಿನ ಸಿಡಿಲು, ನೋಡಿಲಿ ಹೋಲಿಕೆಯನ್ನು ಮಾಡ್ತಾ ಇದ್ದಾರೆ, ಮುಂಗಾರಿನ ಸಿಡಿಲು ಸಿಡಿಯುವಂತೆ ಗುಂಡಿನ ಮಳೆಗರೆಯುತ್ತಾರೆ. ಇದರಿಂದ ಊರಿನ ಹೊರಗೆ ಇದ್ದಂತಹ ಬ್ರಿಟಿಷ್ ಸೈನ್ಯ ಗಾಬರಿಗೊಂಡು ಹಿಂದೆ ಸರಿದು ನಿಲ್ಲುತ್ತೆ. ಆಗ ಸೈನ್ಯದ ಮುಖ್ಯಸ್ಥರು ಅವ್ರೇನು ಹೇಳಿದ್ನಲ್ಲ, ಆ ಸಾಹೇಬ ಹೇಳಿ ಕಳಿಸಿರ್ತಾನಲ್ಲ, ಹಾಗೆ ಹೆಚ್ಚಿನ ಸೈನ್ಯವನ್ನು ಬೇಗ ಕಳಿಸ್ಬೇಕು ಅಂತ ತನ್ನ ಮೇಲಧಿಕಾರಿಗೆ ಕಾಗದವನ್ನು ಬರೀತಾನೆ. ಇದರನ್ವಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಚ್ಚಿನ ಸೈನ್ಯವು ಬಹುಬೇಗ ಸಿದ್ಧವಾಗಿ ಹಲಗಲಿಗೆ ಬರುತ್ತೆ. ಹೆಚ್ಚಿನ ದಂಡು ಏನಂತೇಳಿದ್ರೆ ಹಲಗಲಿಯನ್ನು ಮುತ್ತಿಗೆ ಹಾಕುತ್ತೆ ಬ್ರಿಟಿಷರ ದಂಡು. ಮತ್ತು ಇಲ್ಲಿ ನಾವೇನನ್ನ ಗಮನಿಸ್ತಾ ಹೋಗ್ಬೋದು, ಹಲಗಲಿ ಬೇಡರಲ್ಲಿರುವಂತಹ ವೀರ ಸಾಹಸ ಶೌರ್ಯದ ಗುಣಗಳು ನಮಗೆ ವ್ಯಕ್ತವಾಗ್ತಾ ಹೋಗುತ್ತೆ. ಅವರ ತ್ಯಾಗ ಬಲಿದಾನದ ಒಂದು ಮೌಲ್ಯಯುತವಾದಂಥ ಸಂದೇಶ ನಮಗಿಲ್ಲಿ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು, ಆಗ್ಬೋದಲ್ಲ. ತದನಂತರದ ಪದ್ಯಭಾಗದಲ್ಲಿ ಏನು ಹೇಳ್ತಾ ಹೋಗ್ತಾರೆ, ಬೆನ್ನ ಬೆನ್ನಹತ್ತಿ ತಿರಿತೀವ್ರಿ ಕಡಿದರು ಏನು ಉಳಿಯದಂಗ, ನಡುವೆ ಹಾಕ್ಕೊಂಡು ಹೊಡೆದರು ಗುಂಡ ಕರುಣ ಇಲ್ಲದಂಗ, ಚಟಕಾರರು ಚೌಕಿ ಮಾಡುತ್ತ ನಡೆದರು ಹೇಳದೆ ಗುಡದಾಗ, ಅಗಸಿಗೆ ಬಂದು ಹೆಬಲಕ ಸಾಹೇಬ ಹೇಳುತ್ತಾನ ಬುದ್ಧಿ ಮಾತ, ಕೊಡುತ್ತೀವಿ ಕಬೂಲ ಕೇಳಿರಿ ಮಾತ ಹೋಗಬ್ಯಾಡಿರಿ ಸತ್ತ, ಅನ್ನುವ ಮಾತಿಗೆ ನಂಬಿಕೆ ಸಾಲದೆ ಹನುಮ ಬಂದನೋ ಮುಂದಿತ್ತ. ಈ ಒಂದು ಪದ್ಯ ಭಾಗದಲ್ಲಿ ಏನು ಹೇಳ್ತಾ ಹೋಗ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಸಂಪೂರ್ಣ ವಿವರಣೆಯನ್ನು ಹೇಳ್ತಾ ಹೋಗ್ತಾರೆ, ಯಾವ ರೀತಿಯ ಒಂದು ಕಾಳಗ ಅಥವಾ ಒಂದು ದಂಗೆ ನಡೀತಾ ಹೋಗ್ತು ಅನ್ನೋದನ್ನು. ಹಲಗಲಿಯ ಮೇಲೆ ದಾಳಿ ಮಾಡಿದಂತಹ ಒಂದು ಲೆಫ್ಟಿನೆಂಟ್ ಕರ್ನಲ್ ಆಗಿರ್ಬೋದು, ಅವರೆಲ್ಲ ಮುಖಂಡತ್ವದಲ್ಲಿ ನಡೆದಂತಹ ಎಲ್ಲ ಬ್ರಿಟಿಷ್ ಸೈನ್ಯ ಬೇಡರ ಬೆನ್ನು ಹತ್ತಿ ಸುತ್ತುವರಿಯುತ್ತೆ. ನಡುವೆ ಸೇರಿಸ್ಕೊಂಡು ಕರುಣೆ ಇಲ್ಲದಂತೆ ಗುಂಡನ್ನು ಹೊಡೆದು ಕೊಂದು ಹಾಕುತ್ತೆ. ಆಂಗ್ಲೋ ಇಂಡಿಯನ್ಸ್ ಅಂದರೆ ಬ್ರಿಟಿಷರು ಸೈನಿಕರು ಊರಿನ ಸುತ್ತ ಕಾವಲು ಕಾಯೋದಕ್ಕೆ ಗುಡ್ಡದ ಕಡೆಗೆ ಹೋಗ್ತಾರೆ. ಆ ಸಮಯದಲ್ಲಿ ಹೆಬಲಕ್ ಅವನೊಬ್ಬ ಕೂಡ ಏನಂತ ಹೇಳಿದ್ರೆ ಮ್ಯಾಜಿಸ್ಟ್ರೇಟ್ ಅಂತ ಹೇಳ್ಬೋದು. ಇವನು ಸಾಹೇಬ ಬೇಡರಿಗೆ ಏನು ಹೇಳ್ತಾರೆ, ನಿಮ್ಮ ಮಾತಿಗೆ ಒಪ್ಪಿಗೆ ಕೊಡ್ತೇವೆ, ಸುಮ್ಮನೆ ಹೋರಾಡಿ ಸತ್ತು ಹೋಗಬೇಡಿ ಎಂದು ಬುದ್ಧಿ ಮಾತನ್ನು ಹೇಳ್ತಾನೆ. ಈ ಮಾತಿಗೆ ನಂಬಿಕೆ ಬರದೆ ಏನು ಮಾಡ್ತಾನೆ ಹನುಮನು ಹೋರಾಟಕ್ಕೆ, ಹನುಮ ಅಂತ ಇರ್ತಾನಲ್ವ, ಆಗಲೇ ಹೆಸರಿಸಿದ್ವಲ್ಲ, ಆ ಹನುಮ ಏನು ಮಾಡ್ತಾನೆ, ಹೋರಾಟಕ್ಕೆ ಸಿದ್ಧನಾಗ್ತಾನೆ ಅನ್ನೋದನ್ನು ಹೇಳ್ತಾ ಹೋಗಿದ್ದಾರೆ. ನೋಡಿ ಎಷ್ಟು ಕ್ರೂರವಾಗಿ ಹಿಂಸಿಸಿದ್ದಾರೆ ಅನ್ನೋದನ್ನು ಇಲ್ಲಿ ಪ್ರಸ್ತುತ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು, ಹೌದಲ್ವಾ? ಬೆನ್ನು ಬೆನ್ನು ಹತ್ತಿ ಗುಂಡನ್ನು ನಡುವೆ ಹಾಕ್ಕೊಂಡು ಗುಂಡನ್ನು ಕರುಣೆ ಇಲ್ಲದಂತೆ ಹೊಡೆದು ಏನು ಮಾಡ್ತಾರೆ, ಹಲಗಲಿ ಬೇಡರನ್ನು ಸಾಯಿಸ್ತಾರೆ ಎಷ್ಟೋ ಜನರನ್ನು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನಂತರ ಜಡಗ ಹೇಳುತ್ತಾನೋ ಹೊಡೀರಿ ಇವರ ಪೂರ ಘಾತಕಾರ, ಇಸವಾಸ ಘಾತಕ ಮಾಡಿದವರಿವರ ನಂಬಿಗಿಲ್ಲ ನಮರ ಪಿತುರ. ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ ಮುಂದ ನಮಗ ಘೋರ, ಅಂದು ಒಡೆದಾನೋ ಒಂದು ಗುಂಡಿಗೆ ಆದ ಸಾಹೇಬನ ಟಾರ. ಖಾರ ಸಾಹೇಬ ಬೆಂಕಿ ಚೂರಾದ ಲೂಟಿ ಮಾಡಂತಾನೋ ಊರ, ಸಿಟ್ಟಿಲೆ ಹೊಡೆದರು ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ ಭರಪೂರ. ಹನುಮ ಹೇಳುತ್ತಾನ ಗುಂಡು ಹೊಡೆದು ಕೆರಕೆಡವು ನಷ್ಟ ಭಾರ, 300 ಮಂದಿ ಮೈಮ್ಯಾಗ ಬಂದರ ಆಗ ನೋಡೋ ಜೋರ. ಭೀಮನು ಎದುರಿಗೆ ನಿಂತ 500 ಮಂದಿಗೆ ಮತ್ತ, ಬಾಲನು ಮಾಡಿದ ಕಸರತ್ತ ಕುದುರೆಯ ಹಿಡಿದು ಅತ್ತಿಪ್ಪತ್ತ, ಕುದುರೆಯ ಕಡಿದು ಅತ್ತಿಪ್ಪತ್ತ. ರಾಮನ ಕಡಿತ ವಿಪರೀತ ಕಾಲುವೆ ಹರಿಯಿತು ರಕ್ತ. ಸಾವಿರ ಹಾಳಿಗೆ ಒಬ್ಬ ಕೂಗುತ್ತಾನೋ ಕಡಿ ಕಡಿರಿ ಅಂತ ಮತ್ತ, ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರು ಹಲಗಲಿ ಬಂಟರಣ್ಣ ಜನಕ. ನೋಡಲಿ ಯಾವ ರೀತಿ ಹೇಳ್ತಾ ಹೋಗ್ತಾರೆ, ಎಷ್ಟು ವೀರತನವನ್ನು ಹೊಂದಿರುವಂಥವ್ರು ಹಲಗಲಿ ಬೇಡರು, ಹೌದಲ್ವಾ? ಸೊ ಇಲ್ಲೇನು ಹೇಳ್ತಾ ಹೋಗ್ತಾರೆ ಈ ಒಂದು ಪ್ರಸ್ತುತ ಪದ್ಯಭಾಗದಲ್ಲಿ, ಹೆಬ್ಬಲಕ ಸಾಹೇಬ ಅಂತ ಹೇಳಿದ್ನಲ್ಲ, ಅವನು ಬುದ್ಧಿ ಮಾತನ್ನು ನಂಬಲಾರ್ದೆ ಜಡಗ ಏನು ಮಾಡ್ತಾನೆ, ತನ್ನ ಜನಕ್ಕೆ ಈ ಬ್ರಿಟಿಷ್ ಸೈನಿಕರನ್ನು ಹೊಡೆಯಿರಿ, ಇವರು ನಂಬಿಕೆ ದ್ರೋಹಿಗಳು, ಮೋಸದಿಂದಲೇ ನಮ್ಮ ದೇಶವನ್ನು ಗೆಲ್ತಾರೆ, ಇದು ಮುಂದೆ ದೊಡ್ಡ ಆಪತ್ತಿಗೆ ಸರಿಯಾಗುತ್ತೆ, ಕಾರಣವಾಗುತ್ತೆ ಅಂತ ಹೇಳಿ ಒಡೆದು ಒಂದು ಗುಂಡಿಗೆ ಹೆಬ್ಬಲಕ ಸಾಹೇಬ್ನನ್ನು ಚೂರು ಚೂರು ಮಾಡಿಬಿಡ್ತಾನೆ, ಹೆಬ್ಬಲಕ ಸಾಹೇಬ್ನನ್ನೇ ಹೊಡೆದ್ಬಿಡ್ತಾನೆ. ಆಗ ಕೋಪಗೊಂಡಂತಹ ಖಾರ ಸಾಹೇಬ, ಖಾರ ಸಾಹೇಬ ಅಂತಂದರೆ ವಿಲಿಯಂ ಅಲೆಕ್ಸಾಂಡರ್ ಕೆರ್ರಾ ಸಾಹೇಬ್ಗೆ ಇಲ್ಲಿ ಖಾರ ಸಾಹೇಬ ಅಂತ ಕರೆದಿದ್ದಾರೆ, ಓಕೆನಾ? ಊರನ್ನು ಲೂಟಿ ಮಾಡುವಂತೆ ಸೈನ್ಯಕ್ಕೆ ಆಜ್ಞಾಪಿಸ್ತಾನೆ. ಸೈನಿಕರು ಕೋಪದಿಂದ ಏನು ಮಾಡ್ತಾರೆ, ಸಿಡಿಲು ಸಿಡಿದಂತೆ ಯಥೇಚ್ಛವಾಗಿ ಗುಂಡಿನ ಮಳೆಯನ್ನು ಗರಿತಾರೆ. ಆಗ ಹನುಮ ಅನ್ನೋನು ಇರ್ತಾನಲ್ಲ, ಹಲಗಲಿ ಬೇಡರ ಒಂದು ವಿಶಿಷ್ಟವಾದ ವ್ಯಕ್ತಿ, ಹನುಮ ಏನು ಮಾಡ್ತಾನೆ, ಈ ಕೆರ್ರ ಸಾಹೇಬನನ್ನು ಅವನ ಸೈನ್ಯವನ್ನು ನಾಶಗೊಳಿಸ್ತಾನೆ. ಮತ್ತು ತನ್ನ ಸಹಚರರಿಗೆ ಕೂಗಿ ಹೇಳ್ತಾನೆ. ತನ್ನ ಎದುರಿಗೆ ಬಂದ 300 ಸೈನಿಕರ ಬ್ರಿಟಿಷ್ ಸೈನಿಕರೊಡನೆ ಏನು ಮಾಡ್ತಾ ಹೋಗ್ತಾನೆ, ಆವೇಶದಿಂದ ಹೋರಾಡ್ತಾನೆ. ಭೀಮನನ್ನೋಂಥವನು ಏನು ಮಾಡ್ತಾನೆ, ವೀರ ಬಂಟನಾಗಿರ್ತಾನೆ. ತನ್ನ ಎದುರಿಗೆ ನಿಂತ 500 ಮಂದಿ ಬ್ರಿಟಿಷ್ ಸೈನಿಕರೊಡನೆ ಹೋರಾಡ್ತಾನೆ. ಬಾಲ ಅನ್ನೋಂಥವನು ತನ್ನ ಶಕ್ತಿಯ ಚಮತ್ಕಾರದಿಂದ ಹೋರಾಡಿ ಆವೇಶದಿಂದ ಹತ್ತಿಪ್ಪತ್ತು ಕುದುರೆಗಳನ್ನು ಕಡಿದು ಹಾಕ್ತಾನೆ.
ರಾಮನು ವೀರಾವೇಶದಿಂದ ಹೋರಾಡಿ ಹೆಚ್ಚು ಜನ ಸೈನಿಕರನ್ನು ಕೊಂದು ಹಾಕ್ತಾನೆ. ರಕ್ತವು ಕಾಲುವೆಯಂತೆ ಹರಿತಾ ಹೋಗುತ್ತೆ. ಎಷ್ಟು ಸಾವು ನೋವುಗಳಾಗಿರುತ್ತೆ, ಅದರಿಂದಾಗಿ ರಕ್ತ ಕಾಲುವೆಯಂತೆ ಹರಿಯುತ್ತೆ. 1000 ವೈರಿ ಸೈನಿಕರ ಎದುರಿಗೆ ಒಬ್ಬ ಬಂಟನು ಕಡಿ ಕಡೀರಿ ಅಂತ ಕೂಗ್ತಾನೆ. ಪೂಜೇರಿ ಹನುಮ, ಬ್ಯಾಡರ ಬಾಲ, ಭೀಮ, ಜಡಗ ರಾಮ ಎಂಬ ಈ 4 ವೀರರು ತಮ್ಮ ಜನರಿಗಾಗಿ ಈ ರೀತಿ ಹೋರಾಡಿ ವೀರ ಮರಣವನ್ನು ಅಪ್ತಾರೆ, ಹೊಂದ್ತಾರೆ ಅಂತ ಹೇಳ್ಬೋದು. ಇಲ್ಲಿನೂ ನಾವು ಗಮನಿಸ್ಬೋದು, ಒಂದು ಬೇಡ ಬಂಟರಲ್ಲಿದ್ದಂತಹ, ಬೇಡ ಜನರಲ್ಲಿದ್ದಂತಹ, ಪ್ರಮುಖರಲ್ಲಿದ್ದಂತಹ ಒಂದು ವೀರತನ, ಸಾಹಸಿ ಗುಣ, ಶೌರ್ಯತನ ಅವುಗಳನ್ನೆಲ್ಲ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಎಷ್ಟೆಲ್ಲ ಸಾವು ನೋವುಗಳಾದವು ಅನ್ನೋದನ್ನು ಕೂಡ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಅನ್ನೋದನ್ನು ಹೇಳ್ತಾ ಹೋಗ್ಬೇಕು. ಅದೇ ರೀತಿಯಲ್ಲಿ ವಿಶಿಷ್ಟವಾದಂತಹ ಎದೆ ಚಿಮ್ಮಿಸುವಂತಹ ಒಂದು ದೇಶಪ್ರೇಮದ ಒಂದು ಕಿಡಿ ಇಲ್ಲಿ ನಮಗೆ ಎದ್ದೇಳುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತದನಂತರ ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ ಅರಿಸಿನ ಜೀರಿಗೆ ಅಕ್ಕಿ ಸಕಾರಿ ಬೆಲ್ಲ, ಗಂಗಳ ಚೆರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾ ಎಷ್ಟ, ಸಿಕ್ಕದ್ದು ತಗೊಂಡು ಸರದು ನಿಂತರೋ ಊರಿಗೆ ಕೊಳ್ಳಿಕೊಟ್ಟ, ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರ್ತುಳಿಯಲಿಲ್ಲೆಲ್ಲಷ್ಟು, ಕಾಣದೆ ಹೋಯಿತೋ ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತ ಕೋಟಿ ಕಲ್ಮೇಶನ ದಯದಿಂದಾಡಿದೆನ್ನ ಜನಕ. ಪ್ರಸ್ತುತ ಪದ್ಯಭಾಗದಲ್ಲಿ ಏನು ಹೇಳ್ತಾ ಹೋಗಿದ್ದಾರೆ, ಹಲಗಲಿಯ ವೀರ ಬಂಟರೆಲ್ಲರೂ ಸತ್ತು ಹೋದ ಮೇಲೆ ಬ್ರಿಟಿಷ್ ಸೈನಿಕರು ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿನ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ, ಬಿಂದಿಗೆ, ಮಂಗಳಸೂತ್ರ, ಬೀಸುವ ಕಲ್ಲು ಮೊದಲಾದ ಪ್ರತಿಯೊಂದು ಪದಗಳನ್ನು ಹೇಳ್ತಾ ಹೋಗಿದ್ದಾರೆ. ಇಲ್ಲಿ ಮೊದಲಾದ ಪದಾರ್ಥಗಳನ್ನು ಲೂಟಿ ಮಾಡ್ತಾ ಹೋಗ್ತಾರೆ. ಆಗ ಅಳಿದುಳಿದ ಹಲಗಲಿ ಬೇಡರು ಕೈಗೆ ಸಿಕ್ಕಿದ್ದನ್ನು ತಗೊಂಡು ಓಡಿ ಹೋಗ್ತಾರೆ. ಬ್ರಿಟಿಷರು ಇಡೀ ಹಲಗಲಿ ಊರಿಗೆ ಬೆಂಕಿ ಇಟ್ಟು ಗುರುತೇ ಸಿಗದಂತೆ ಬೂದಿ ಮಾಡ್ತಾರೆ. ನೋಡಿ ಇಲ್ಲಿ ಗಮನಿಸ್ಬೋದು, ಅಲ್ಲಿನ ಯಾವುದೇ ಒಂದು ಪದಾರ್ಥವನ್ನು, ಉಪ್ಪು ಏನು ಕಡಿಮೆನಾ, ಉಪ್ಪು, ಎಣ್ಣೆ, ಅರಿಶಿನ, ಜೀರಿಗೆ, ಸಾಮಾನ್ಯವಾಗಿ ಇಟ್ಕೊಂಡಿದ್ದಂತಹ ಎಲ್ಲ ಪದಾರ್ಥಗಳನ್ನು, ಮನೇಲಿರುವ ಎಂಥ ಪ್ರತಿಯೊಂದು ಪದಾರ್ಥಗಳನ್ನು ಏನಂತೇಳಿದ್ರೆ ಲೂಟಿ ಮಾಡಿ ಇಡೀ ಹಲಗಲಿಗೆ ಏನಂತೇಳಿದ್ರೆ ಬೆಂಕಿಯನ್ನು ಇಡ್ತಾರೆ. ಎಷ್ಟು ಕ್ರೂರಿ ಮನಸ್ಸು ನೋಡಿ ಇಲ್ಲಿ ಬ್ರಿಟಿಷರು, ಆಗಿನ ಬ್ರಿಟಿಷರಲ್ಲಿದ್ದಂಥ ಕ್ರೂರಿ ಮನಸ್ಸು ಹೇಗೆ ಭಾರತೀಯರನ್ನು ನಡೆಸ್ಕೊಳ್ತಿದ್ರು ಅನ್ನೋದಕ್ಕೆ. ಆಗ ಏನು ಮಾಡ್ತಾರೆ, ಅಲ್ಲಿ ಅದನ್ನು ಆ ರೀತಿ ತಡ್ಕೊಳ್ಳಿಕ್ಕಾಗದೆ ಅಲ್ಲಿ ಅಳಿದುಳಿದಂಥ ಹಲಗಲಿ ಬೇಡರು ಏನು ಮಾಡ್ತಾರೆ, ಅಲ್ಲಿಂದ ಕೈಗೆ ಸಿಕ್ಕದ್ದನ್ನು ತಗೊಂಡು ಓಡಿ ಹೋಗ್ತಾರೆ. ಬ್ರಿಟಿಷರು ಇಡೀ ಹಲಗಲಿಗೆ ಬೆಂಕಿಯನ್ನು ಇಡ್ತಾರೆ, ಗುರುತೇ ಸಿಗದಂತೆ ಬೂದಿ ಮಾಡ್ತಾರೆ. ಈ ಹೋರಾಟದಿಂದ ನಾಶವಾಗಿ ಹೋದಂತಹ ಹಲಗಲಿ ಬೇಡರ ದುರಂತದ ಕಥೆಯನ್ನು ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಇಲ್ಲೇನು ಹೇಳ್ತಾ ಹೋಗ್ತಾರೆ, ನಾನು ಎಷ್ಟು ವರ್ಣಿಸಿ ಹೇಳಲಿ ಎಂದು ಲಾವಣಿಕಾರನು ದುಃಖದಿಂದ ಹೇಳ್ತಾ ಹೋಗ್ತಾನೆ. ಲಾವಣಿಕಾರನು ತನ್ನ ಇಷ್ಟ ದೈವವಾದಂಥ ಕುರ್ತಕೋಟಿ ಕಲ್ಮೇಶ, ಪ್ರಸ್ತುತ ಪದ್ಯಭಾಗದಲ್ಲಿ ಬರ್ತಾ ಹೋಗುತ್ತೆ, ಕುರ್ತಕೋಟಿ ಕಲ್ಮೇಶನ ದಯದಿಂದ ಮುಂದಿನ ಜನಾಂಗಕ್ಕೆ ಈ ಹೋರಾಟದ ಕಥೆಯು ತಿಳಿಯಲಿ ಎಂದು ನಾನಾ ರೀತಿಯಲ್ಲಿ ತಾನು ಕಂಡಂತಹ ಕಷ್ಟವನ್ನು ಬಣ್ಣಿಸಿ ಹಾಡ್ತಾ ಇದ್ದಾನೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಪ್ರಸ್ತುತ ಪದ್ಯಭಾಗದಲ್ಲಿ ನಾವೇನನ್ನ ಕಲಿತಾ ಹೋಗ್ಬೋದು, ಹಲಗಲಿ ಬೇಡರ ತ್ಯಾಗ ಮತ್ತು ಬಲಿದಾನಗಳ ಮೂಲಕ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತಹ ಮೌಲ್ಯಯುತವಾದ ಸಂದೇಶವನ್ನು ಪ್ರಸ್ತುತ ಲಾವಣಿಕಾರರು ನಮಗಿಲ್ಲಿ ಅಭಿವ್ಯಕ್ತಪಡಿಸ್ತಾ ಹೋಗಿದ್ದಾರೆ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಹಲಗಲಿ ಬೇಡರು ಎನ್ನುವಂಥ ಪದ್ಯಭಾಗದ ಸಂಪೂರ್ಣ ವಿವರಣೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ತದನಂತರ ಕೊನೆಯದಾಗಿ ಆಶಯ ಭಾವವನ್ನು ನೋಡ್ತಾ ಹೋಗೋದಾದರೆ, ಕನ್ನಡ ನಾಡಿನ ಮೇಲೆ ಪರಗಡಿಗಳಿಂದ ದಾಳಿ ದಂಗೆ ನಡೆಯುತ್ತಿದ್ದವು. ವೀರರು ಅವುಗಳನ್ನು ತಡೆದು ಕನ್ನಡಿಗರ ಗೌರವವನ್ನು ಉಳಿಸಿದ್ದಾರೆ. ತ್ಯಾಗ ಬಲಿದಾನಗಳಿಂದ ಅಮರರಾಗಿದ್ದಾರೆ. ಇಂತಹ ವೀರ ಕಲಿಗಳ ವೀರ ಸಾಹಸ ಉಜ್ವಲ ಜೀವನವನ್ನು ವರ್ಣಿಸುವ ಕಥನಾತ್ಮಕ ಕಾವ್ಯಗಳೇ ಲಾವಣಿಗಳು. ಜನತೆಯನ್ನು ಹುರಿದುಂಬಿಸಲು ಗೀತೆಗಳನ್ನು ಕಟ್ಟಿ ಹಾಡಿದ್ದಾರೆ. ಊರುಗಳನ್ನೇ ಅವರಿಗೆ ಅಂಕಿತಗೊಳಿಸಿದ್ದಾರೆ. ಹಲಗಲಿಯ ಬೇಡರ ಲಾವಣಿ ಅದಕ್ಕೊಂದು ನೈಜ ನಿದರ್ಶನ. ಹಲಗಲಿಯು ಬೇಡರ ಊರು, ಮುಧೋಳ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಅಂದು ಕಾಲದಗಿಯ ಜಿಲ್ಲೆಯ ಸ್ಥಾನವನ್ನು ಹೊಂದಿತ್ತು. ಇಲ್ಲಿಂದ ಉತ್ತರಕ್ಕೆ 5-6 ಕಿಲೋಮೀಟರ್ ದೂರದಲ್ಲಿ ಹಲಗಲಿ ಇದೆ. ಹಲಗಲಿಯ ಬಂಟರ ಅಥಾರ ಕದನ ಎಂಬ ವೀರ ಸಂಯುಕ್ತವಾದ ಹಾಡುಗಳೇ ಹಲಗಲಿ ಬೇಡರ ಲಾವಣಿಗಳು. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಬ್ರಿಟಿಷರು ಆಡಳಿತ ಸೂತ್ರ ಹಿಡಿದರು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಅನಂತರ ಭಾರತೀಯರ ಮೇಲೆ ನಿಶಸ್ತ್ರೀಕರಣದ ಹುಕುಮನ್ನು ಹೊರಡಿಸಿದರು. ಈ ಶಾಸನದ ಪ್ರಕಾರ ಸರ್ಕಾರದ ಅನುಮತಿ ಇರದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬುದಾಗಿತ್ತು. ಈ ಹುಕುಮನ್ನು ವಿರೋಧಿಸಿ ಅಲ್ಲಲ್ಲಿ ದಂಗೆಗಳಾದವು. ಹಲಗಲಿಯ ರಾಮ, ಬಾಲ, ಹನುಮ, ಜಡಗ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎಬ್ಬಿಸಿ ಎಬಲಕ್ ಎಂಬ ಅಧಿಕಾರಿಯನ್ನು ಕೊಲೆಗೈದರು. ಇದರಿಂದ ಕ್ರೋಧಗೊಂಡಂತಹ ಕಾರಸಾಹೇಬ ಕಲಾದಗಿಯಿಂದ ದಂಡು ಕಳುಹಿಸಿ ಹಲಗಲಿಯನ್ನು ಮುತ್ತಿ ದಂಗೆ ಎದ್ದವರನ್ನು ಬಗ್ಗು ಬಡಿದರು. ಕಂಪನಿ ಸರ್ಕಾರದ ದೌರ್ಜನ್ಯವನ್ನು ವಿರೋಧಿಸುವಂತಹ ಕಥಾನಕವೇ ಈ ಪ್ರಸ್ತುತ ಹಲಗಲಿ ಬೇಡರು ಅನ್ನುವಂತಹ ಲಾವಣಿ ಅನ್ನೋದನ್ನು ನಾವು ಸಂಪೂರ್ಣ ಗಮನಿಸಿದ್ವಿ ಕೂಡ, ಹೌದಲ್ವಾ? ಇಷ್ಟು ಕತೆ ಏನಪ್ಪ ಅಂತ ಹೇಳಿದ್ರೆ ಹಲಗಲಿ ಬೇಡರ ಒಂದು ದಂಗೆಯ ಕತೆ, ನೋವಿನ ಕತೆ, ಶೌರ್ಯ ಸಾಹಸದ ಕತೆ ಹಾಗೂ ಸ್ವತಂತ್ರ ಪ್ರೇಮದ ಕಿಡಿಯೆಬ್ಬಿಸುವಂತಹ ಒಂದು ಉಜ್ವಲವಾದ ಬಹುಮುಖ್ಯವಾದ ಮಹತ್ವಪೂರ್ಣವಾದಂತಹ ಪದ್ಯಭಾಗ ಅಂತ ಹೇಳ್ಬಹುದು, ಆಗ್ಬೋದಲ್ವಾ? ಇಷ್ಟು ಏನಪ್ಪ ಅಂತಂದರೆ ಸಂಪೂರ್ಣ ವಿವರಣೆಯಾಗಿತ್ತು. ನಂತರದ ಪ್ರಶ್ನೋತ್ತರ ಭಾಗ ಆಗಿರ್ಬೋದು ಅಥವಾ ಯಾವುದೇ ಪದ್ಯ ಭಾಗದ ವಿವರಣೆಗಳಿಗಾಗಿ ಪ್ರಸ್ತುತ ಚಾನಲ್.